ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. chandrababu Naidu ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಬೆನ್ನಲ್ಲೇ ವೈಎಸ್ಆರ್ jaganmohanreddy ನೇತೃತ್ವದ ವೈಎಸ್ಆರ್ ಕಾಂಗ್ರೆಸ್ ಕಚೇರಿಯ ಮೇಲೆ ಬುಲ್ಡೇಸರ್ ಹರಿದಿದೆ. ಅನಧಿಕೃತ ಎಂದು ಗುಂಟೂರಿನಲ್ಲಿರುವ ವೈಎಸ್ಆರ್ ಕಚೇರಿ ನೆಲಸಮಗೊಂಡಿದೆ. ಶನಿವಾರ ಬೆಳಗಿನ ಜಾವ ಈ ಕಾರ್ಯಾಚರಣೆ ನಡೆದಿದ್ದು, ಪ್ರತೀಕಾರದ ರಾಜಕೀಯ ಆರಂಭಗೊಂಡಿದೆ ಎಂದು ವೈಎಸ್ಆರ್ ಕಾಂಗ್ರೆಸ್ ಮುಖಂಡರು ಪ್ರತಿಕ್ರಿಯಿಸಿದ್ದಾರೆ. ಅನಧಿಕೃತವಾದ ಜಾಗದಲ್ಲಿ ಕಚೇರಿ ನಿರ್ಮಾಣಗೊಂಡಿತ್ತು ಎಂದು ಅಧಿಕಾರಿಗಳು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಗುಂಟೂರಿನ ಸೀತಾನಗರಂ ತಾಟೇಪಲ್ಲಿ ಎಂಬುವಲ್ಲಿ 870 ಚದರದ ಅಡಿಯಲ್ಲಿ ಈ ಕಚೇರಿ ನಿರ್ಮಾಣಗೊಂಡಿತ್ತು ಎಂದು ವರದಿಯಾಗಿದೆ. ಗುಂಟೂರು ವಿಭಾಗವನ್ನ ಕೇಂದ್ರೀಕರಿಸಿದೆ ಈ ಕಟ್ಟಡವನ್ನ ಪಕ್ಷದ ಸೆಂಟ್ರಲ್ ಕಚೇರಿಯನ್ನಾಗಿ ಕಾರ್ಯನಿರ್ವಹಿಸುವ ಯೋಜನೆಯನ್ನ ವೈಎಸ್ಆರ್ ಜಗನ್ ಮೋಹನ್ ಅವರು ಹಾಕಿಕೊಂಡಿದ್ರು ಎನ್ನಲಾಗ್ತಾ ಇದೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.